ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಂಡ್ಯ ಜಿಲ್ಲೆಯ ಇಂಡುವಾಳು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಆರೋಗ್ಯ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಉಪ್ಪು ಖರೀದಿ ಆಗಿರ್ಬೋದು, ಈಗ ಸಣ್ಣ ಪುಟ್ಟ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ದರ್ಶನ್, ಕೃಷಿ ಸಮ್ಮಾನ್ ಯೋಜನೆ ಮೂಲಕ ಕೇಂದ್ರ ಸರ್ಕಾರ ಆರು ಸಾವಿರ ರೂಪಾಯಿ ನೀಡುತ್ತಿದೆ. ರಸಗೊಬ್ಬರ ಖರೀದಿಯಲ್ಲೂ ಸಬ್ಸಿಡಿ ದೊರೆಯುತ್ತಿರುವುದು ಸಹಕಾರಿಯಾಗಿದೆ ಎಂದರು.
ಲಾಭನೂ ಆಗ್ತದೆ, ಅದ್ರ ತಕ್ಕಂತೆ ನಾನು ರೀಪೇಮೆಂಟ್ ಮಾಡ್ತಾ ಹೋಗ್ತಾಯಿದ್ದೀನಿ. ಮತ್ತು ಅದೇ ಥರ ಮುದ್ರಾ ಯೋಜನೆ ತಗೊಂಡಿದ್ದು ನನಗೆ ಹೆಲ್ಪ್ ಆಯಿತು. ಐವತ್ತು ಸಾವಿರ ರೂಪಾಯಿ ಯಾವುದೇ ಡಾಕ್ಯುಮೆಂಟ್ ಇಲ್ದೇ ನನಗೆ ಐವತ್ತು ಸಾವಿರದವರೆಗೂ ಸಾಲ ಕೊಟ್ಟಿದ್ದಾರೆ. ಈ ಥರ ಸುಮಾರು ಯೋಜನೆಗಳು ಭಾರತ ಸರ್ಕಾರದಿಂದ ಒಳ್ಳೆಯ ಯೋಜನೆ ಸಿಗ್ತಾ ಇರೋದ್ರಿಂದ ದೇಶಕ್ಕೆ ಮುಂದೆ ಮತ್ತೊಮ್ಮೆ ಮೋದಿ ಬರಲಿ ಅಂತ ಆಶಿಸ್ತೇವೆ.
ಫಲಾನುಭವಿ ಮಹೇಂದ್ರ, ಮುದ್ರಾ ಯೋಜನೆಯಡಿ ಸುಲಭದಲ್ಲಿ ಸಾಲ ದೊರೆಯುತ್ತಿದ್ದು, ಸ್ವಂತ ಉದ್ಯಮ ಆರಂಭಿಸಲು ಸಾಧ್ಯವಾಗಿದೆ ಎಂದರು.
ಲೋನ್ ತಗೊಂಡು ಹಸು ಫಾರ್ಮ್ ಮಾಡಿದ್ವಿ. ಅದರಿಂದ ನಾವು ಮುದ್ರಾ ಲೋನಿಂದ ಕಂತು ಕಟ್ಕೊಂಡು ಹೋಗ್ತಾಯಿದ್ದೀವಿ ತಿಂಗಳು ತಿಂಗಳು.
ಇದರಿಂದ ಒಳ್ಳೆಯ.
ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಒಳ್ಳೆಯ ಉಪಯೋಗ ಆಗಿದೆ ನಮಗೆ. ಭಾಳಷ್ಟು ತೊಂದರೆಗಳೆಲ್ಲ ನಿರ್ವಹಣೆ ಆಗಿದೆ.
ಈ ಆಯುಷ್ಮಾನ್ ಕಾರ್ಡ್ ಅನ್ನೋದು
ಪ್ರಾಥಮಿಕ ಆರೋಗ್ಯ ಕೇಂದ್ರದ ರೋಹಿತ್, ಆಯುಷ್ಮಾನ್ ಭಾರತ ಯೋಜನೆಯಡಿ ಕೆಲವು ಮಾನದಂಡಗಳೊಂದಿಗೆ ಜನರ ಚಿಕಿತ್ಸಾ ವೆಚ್ಚದಲ್ಲಿ ಐದು ಲಕ್ಷದವರೆಗೆ ಕೇಂದ್ರ ಸರ್ಕಾರ ಭರಿಸುತ್ತದೆ. ಅಲ್ಲದೆ ಇತರ ಹಲವು ಸೌಲಭ್ಯಗಳನ್ನು ಈ ಯೋಜನೆ ಒದಗಿಸುತ್ತದೆ ಎಂದು ಹೇಳಿದರು.
ಒಂದು ರೇಷನ್ ಕಾರ್ಡ್ ಅಲ್ಲಿ ನಾಲ್ಕು ಜನ ಇರ್ತಾರೆ ಅಂದ್ರೆ ಆ ನಾಲ್ಕು ಜನದಲ್ಲಿ ಯಾರಿಗೆ ಹುಷಾರ್ ತಪ್ಪಿದ್ರು ಕೂಡ ಅವರು ಐದು ಲಕ್ಷದ ಗಂಟ ಆರೋಗ್ಯ ವಿಮೆನ ಪಡ್ಕೋಬಹುದು. ಈಗೇನು ಎಲ್ಲ ಹೊರಗಡೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊತೀವಿ, ಅದೇ ರೀತಿ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿರುವಂತಹ ಒಂದು ಇನ್ಶೂರೆನ್ಸ್ ಇದು ಸಂಪೂರ್ಣ ಉಚಿತವಾಗಿರುವಂತಹ ಒಂದು ಇನ್ಶೂರೆನ್ಸ್ ಆಗಿರುತ್ತೆ.
ಜನವರಿ ಇಪ್ಪತ್ತಾರ
ಬ್ಯಾಂಕ್ ಆರ್ಥಿಕ ಸಮಾಲೋಚಕಿ ಅರುಣಾ ಕುಮಾರಿ, ಈ ಯಾತ್ರೆಯ ಮೂಲಕ ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ತಪಾಸಣಾ ಕಾರ್ಯಕ್ರಮ, ಹಾಗೆ ಏನಿಲ್ಲಿ ನಮ್ಮ ಉಜ್ವಲ ಯೋಜನೆಯಿಂದ ಬಂದಿದ್ದಾರೆ ಆ ಫಲಾನುಭವಿಗಳಿಗೆ ಒಂದು ಗ್ಯಾಸ್ ವಿತರಣೆ, ಮುಖ್ಯವಾಗಿ ಬ್ಯಾಂಕ್ಗಳಲ್ಲಿ ಹದಿನೇಳು ಕೇಂದ್ರ ಪುರಸ್ಕೃತ ಯೋಜನೆಗಳು ಜಾರಿಗೊಳ್ತಾ ಇದೆ. ಆ ಯೋಜನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಇವತ್ತು ಇಲ್ಲಿ ಆಗ್ತಾ ಇದೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕಾಗಿ ಆಗಮಿಸಿರುವ.